ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಂಬೆ ಹುಲ್ಲು ಅಂದರೆ ಲೆಮನ್ ಗ್ರಾಸ್ನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೇನೆ. ಈ ಲೆಮನ್ ಗ್ರಾಸ್ನಿಂದ ಮಾಡುವಂತಹ ಆ ಟೀ ಉಂಟಲ್ಲ, ಅದು ನಮ್ಮ ಆರೋಗ್ಯಕ್ಕೆ ಅದೆಷ್ಟೋ ಲಾಭಗಳನ್ನು ಕೊಡ್ತದೆ. ಅದಲ್ಲದೆ ಮನೆಯಲ್ಲಿರುವಂತಹ ಸೊಳ್ಳೆ, ನೊಣ, ಹುಳ ಇರ್ಬೋದು, ಹಾಗೆಯೇ ಹಲ್ಲಿಯನ್ನು ಕೂಡ ಓಡಿಸಲಿಕ್ಕೆ ಇದು ಒಂದು ಒಳ್ಳೆ ಮನೆಮದ್ದು ಅಂತಲೇ ಹೇಳ್ತಾರೆ. ಹಾಗಾಗಿ ಯಾವ ರೀತಿಯ ಈ ಹುಲ್ಲಿನ ಬಳಕೆಯಿಂದ ನಮ್ಮ ಆರೋಗ್ಯದ ಜೊತೆಗೆ ಮನೆಯ ವಾತಾವರಣವನ್ನು ಕೂಡ ನಾವು ಕಾಪಾಡ್ಕೊಳ್ಬೋದು ಅಂತ ಹೇಳಿ ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಂಬೆ ಹುಲ್ಲು, ಲೆಮನ್ ಗ್ರಾಸ್, ಮಜ್ಜಿಗೆ ಸೊಪ್ಪು ಅಂತಲೂ ವಿವಿಧ ಹೆಸರುಗಳಿಂದ ಕರೀತಾರೆ. ಹಾಗೆ ಕನ್ನಡದಲ್ಲಿ ಗೌತೀಜ ಅಂತ ಕರೀತಾರೆ. ದರ್ಬೆ ಜಾತಿಯ ಸಸ್ಯ ಇದಾಗಿದ್ದು ಇದರಿಂದ ಟೀ ಕೂಡ ಮಾಡಿ ಕುಡಿಯೋದುಂಟು. ಒಂದು ಮುಷ್ಟಿ ಹುಲ್ಲನ್ನು ಕಟ್ ಮಾಡಿ ಇನ್ನೂರ ಐವತ್ತು ಎಮ್ ಎಲ್ ಅಷ್ಟು ವಾಟರ್, ಅಂದರೆ ಒಂದು ಮೂರು ಗ್ಲಾಸ್ನಷ್ಟು ವಾಟರ್ನ ಜೊತೆಗೆ ಕುದಿಸಿ ಬೆಲ್ಲವನ್ನು ಹಾಕಿ ಅದನ್ನು ಆರಿಸಿ ಕುಡಿದ್ರೆ ಅದೆಷ್ಟೋ ಆರೋಗ್ಯಕ್ಕೆ ಲಾಭಗಳುಂಟು. ಆ್ಯಂಟಿ ಆಕ್ಸಿಡೆಂಟ್ ಗುಣವನ್ನು ಹೊಂದಿರುವಂತಹ ಈ ಅಮೂಲ್ಯವಾದಂತಹ ಟೀ ಕ್ಯಾನ್ಸರ್ನಂತಹ ದೊಡ್ಡ ಕಾಯಿಲೆಗೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಅದು ಬಾರದಂತೆ ಇದು ತಡೆಗಟ್ತದೆ. ನೋವು ನಿವಾರಕವಾಗಿ ಅದ್ಭುತವಾಗಿ ಕೆಲಸ ಮಾಡುವಂತಹ ಈ ಟೀ ಬಾಯಿಯಿಂದ ಬರುವಂತಹ ದುರ್ವಾಸನೆಯನ್ನು ಕೂಡ ದೂರ ಮಾಡ್ತದೆ. ಅದಲ್ಲದೆ ಹೊಟ್ಟೆಯಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಬೆಳವಣಿಗೆ ಆಗುವಂತೆ ಇದು ಸಹಾಯ ಮಾಡ್ತದೆ. ಜೊತೆಗೆ ಇದು ಜೀರ್ಣಕ್ರಿಯೆ ಸರಿಯಾಗಿ ಆಗುವಲ್ಲಿ ಸಹಾಯ ಮಾಡ್ತದೆ. ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋರಿಗೆ ಇದೊಂದು ಒಳ್ಳೆ ಮನೆಮದ್ದು. ಬೆಳಿಗ್ಗೆ ಹಾಗೆಯೇ ಸಂಜೆ ಈ ಟೀಯನ್ನು ಕುಡಿದ್ರೆ ಹೊಟ್ಟೆಯಲ್ಲಿರುವಂತಹ ಬೊಜ್ಜು ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಕರಗಿ ವೆಯ್ಟ್ ಲಾಸ್ ಆಗುವಂತಹ ಸಾಧ್ಯತೆ ಇದೆ. ಹಾಗೆಯೇ ಬೆಳಗಿನ ಜಾವ ಈ ಟೀಯನ್ನು ಕುಡಿಯೋದ್ರಿಂದ ಮೂಡು ರಿಫ್ರೆಶ್ ಆಗಿ ಬಿಡ್ತದೆ. ಡಿಪ್ರೆಷನ್ ಇರುವವರು ಈ ಟೀಯನ್ನು ಕುಡಿದ್ರೆ ಸಾಕು, ಮೈಂಡ್ ಫ್ರೆಶ್ ಆಗಿ ಹೋಗ್ತದೆ. ಈ ಟೀಯ ಸೇವನೆಯಿಂದ ಬಾಡಿ ಡಿಟಾಕ್ಸ್ ಆಗಿ ಟಾಕ್ಸಿನ್ಸ್ ಬಾಡಿಯಿಂದ ಹೊರಗೆ ಹಾಕ್ತದೆ. ಬಾಡಿ ಪೇಯ್ನ್, ಜಾಯಿಂಟ್ ಪೇಯ್ನ್ಗೂ ಈ ಟೀ ಉತ್ತಮ ಮನೆಮದ್ದು. ನಿಂಬೆ ಹುಲ್ಲಿನ ಕಷಾಯಕ್ಕೆ ಎರಡು ಟೀ ಸ್ಪೂನಷ್ಟು ಜೇನುತುಪ್ಪವನ್ನು ಸೇರಿಸಿ ಸೇವಿಸೋದ್ರಿಂದ ಅಸ್ತಮಾ, ನಿದ್ರಾಹೀನತೆಗೂ ಕೂಡ ಇದೊಂದು ದಿವ್ಯ ಔಷಧಿ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಗುಣವನ್ನು ಹೊಂದಿರುವಂತಹ ಈ ಹುಲ್ಲಿನ ಸೇವನೆಯಿಂದ ಹೊಟ್ಟೆಯ ಹಸಿವನ್ನು ಕೂಡ ಜಾಸ್ತಿ ಮಾಡ್ತದೆ. ಮೊದಲಿನ ಕಾಲದಿಂದಲೂ ಕೂಡ ಈ ಹುಲ್ಲಿನ ಬಳಕೆ ಉಂಟು. ಮಜ್ಜಿಗೆ ಜೊತೆಗೆ ಈ ಹುಲ್ಲನ್ನು ಸೇರಿಸಿ ಅಡುಗೆ ಮಾಡ್ತಿದ್ರು. ಅದಕ್ಕೇನು ಲೆಮನ್ ಗ್ರಾಸ್ಗೆ ಮಜ್ಜಿಗೆ ಸೊಪ್ಪು ಅಂತಲೇ ಕರೆದಿರ್ಬೋದು. ತಂಬುಳಿಯನ್ನು ಮಾಡಲಿಕ್ಕೆ ಕೂಡ ಈ ಹುಲ್ಲನ್ನು ಬಳಸ್ತಾರೆ. ಈ ತಂಬುಳಿಯ ಸೇವನೆಯಿಂದ ಬಾಯಿಯ ರುಚಿಯನ್ನು ಕೂಡ ಅದು ಹೆಚ್ಚು ಮಾಡ್ತದೆ. ಕೆಮ್ಮು, ನೆಗಡಿ ಹಾಗೆ ಮಂದ ಜ್ವರಕ್ಕಂತೂ ಇದು ದಿವ್ಯ ಔಷಧ. ಮನೆಮದ್ದಾಗಿ ಹಿಂದಿನ ಕಾಲದಿಂದಲೂ ಕೂಡ ಇದರ ಬಳಕೆ ಉಂಟು.
ಈ ಹುಲ್ಲಿನಿಂದ ಎಣ್ಣೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಈ ಎಣ್ಣೆಗೆ ಲೆಮೆನ್ ಗ್ರಾಸ್ ಆಯಿಲ್ ಅಂತ ಕರೀತೇವೆ. ಈ ಎಣ್ಣೆಯನ್ನು ಸೊಳ್ಳೆನಾಶಕವಾಗಿ ಹಾಗೆಯೇ ಕ್ರೀಮ್ ತಯಾರಿಸುವಲ್ಲಿ ಇದರ ಬಳಕೆ ಉಂಟು. ತುಂಬ ಕಾಸ್ಮೆಟಿಕ್ಸ್ಗಳಲ್ಲೆಲ್ಲ ಈ ಹುಲ್ಲಿನ ಎಣ್ಣೆಯನ್ನು ಬಳಕೆ ಮಾಡ್ತಾರೆ. ಗಂಟ್ಲು ನೋವಿದ್ದಂಥ ಸಂದರ್ಭದಲ್ಲಿ ಈ ಎಣ್ಣೆಯನ್ನು ಹಾಕಿ ಗಂಟಲಿಗೆ ಮಸಾಜ್ ಮಾಡೋದ್ರಿಂದ ಗಂಟಲು ನೋವು ಅತಿ ವೇಗವಾಗಿ ಕಡಿಮೆ ಆಗ್ತದೆ. ಮಜ್ಜಿಗೆ ಹುಲ್ಲನ್ನು ಸ್ವಲ್ಪ ಕಟ್ ಮಾಡಿ ಸ್ಮೆಲ್ ನೋಡಿದರೆ ಲೆಮನ್ನ ಸ್ಮೆಲ್ ಬರ್ತದೆ. ಅದಕ್ಕೋಸ್ಕರ ಅದನ್ನು ಲೆಮನ್ ಗ್ರಾಸ್ ಅಂತ ಹೇಳಿ ಕರಿತೇವೆ. ಆ ಮಜ್ಜಿಗೆ ಹುಲ್ಲಿನ ಸುಗಂಧ ಪರಿಮಳವನ್ನು ಒಮ್ಮೆ ಎಲ್ಲರೂ ಕೂಡ ಅನುಭವಿಸಲೇಬೇಕು. ಹಾಗಾಗಿ ಇದಿಷ್ಟು ಆರೋಗ್ಯಕ್ಕೆ ಯಾವುದೆಲ್ಲ ಲಾಭ ಉಂಟು ಅಂತ ನಾವು ತಿಳ್ಕೊಂಡಾಯಿತು. ಹಾಗಾದರೆ ಸೊಳ್ಳೆ, ನೊಣ ಹಾಗೆಯೇ ಹಲ್ಲಿ ಹೇಗೆ ಓಡಿಸೋದು ಅಂತ ಹೇಳಿ ಈಗ ನೋಡುವ. ಲೆಮನ್ ಗ್ರಾಸ್ನ ಆಯಿಲ್ನ ಬತ್ತಿ ಹಾಕಿ ಹಚ್ಚೋದ್ರಿಂದ ಮನೆಯಲ್ಲಿರುವಂತಹ ಸೊಳ್ಳೆಗಳು ದೂರ ಓಡಿಯೇ ಹೋಗ್ತದೆ. ಅಥವಾ ಲೆಮನ್ ಗ್ರಾಸ್ ಏನು ಒಣಗಿದೆ ಇದೆ ಅಲ್ಲ, ಅದನ್ನು ಸುಟ್ಟರೆ ಅದರ ಬರುವಂತಹ ಹೊಗೆಯಿಂದ ಸೊಳ್ಳೆಗಳು ಅದರ ಪರಿಮಳವನ್ನು ತಡೀಲಿಕ್ಕಾಗದೆ ಸೊಳ್ಳೆಗಳು ಮನೆಯಿಂದ ದೂರ ಹೋಗ್ತದೆ. ಇದು ಸೊಳ್ಳೆಗೆ ಆಯಿತು. ಹಾಗಾದರೆ ಹಲ್ಲಿಗೆ, ನೊಣಕ್ಕೆ ಹಾಗೆ ಜಿರಳೆಗೆ ಏನು ಮಾಡಬೇಕು ಅಂತಂದರೆ, ಯಾವ ಜಾಗದಲ್ಲೆಲ್ಲ ಅದು ಬರ್ತದೆ ಆ ಜಾಗಕ್ಕೆ ಈ ಒಣಗಿದ ಹುಲ್ಲನ್ನು ಕಟ್ಟುವಂಥದ್ದು, ಅಂದರೆ ಬಾಗಿಲಿಗೆ ಅಲ್ಲಿ ಕಟ್ಟಬೇಕು. ಅದರ ಪರಿಮಳಕ್ಕೆ ಈ ಹಲ್ಲಿಗಳಿರ್ಬೋದು, ನೊಣಗಳಿರ್ಬೋದು, ಜಿರಳೆಗಳು ಮನೆಯ ಹತ್ತಿರ ಕೂಡ ತಲೆ ಹಾಕುವುದಿಲ್ಲ. ಗಾರ್ಡನ್ನಲ್ಲಿ ಈ ಲೆಮನ್ ಗ್ರಾಸ್ನ ಹುಲ್ಲನ್ನು ನೆಟ್ಟರೆ ಸುತ್ತಮುತ್ತಲಿನ ವಾತಾವರಣವನ್ನು ಕಾಪಾಡೋದ್ರೊಂದಿಗೆ ಸೊಳ್ಳೆಯ ಕಾಟದಿಂದ ನಾವು ಮುಕ್ತಿ ಪಡಿಬೋದು. ವಿಟಮಿನ್ ಎ ಅನ್ನು ಹೊಂದಿರುವಂತಹ ಈ ಹುಲ್ಲು ಕಣ್ಣಿಗೆ ತುಂಬ ಒಳ್ಳೆಯದು. ಹಾಗೆಯೇ ವಿಟಮಿನ್ ಸಿ ಕೂಡ ಇದೆ, ಹಾಗಾಗಿ ಚರ್ಮದ ಕಾಂತಿಗೆ ತುಂಬ ಒಳ್ಳೆಯದು. ಐರನ್ ಕಂಟೆಂಟ್ ಇರುವಂತಹ ಈ ಹುಲ್ಲಿನ ಸೇವನೆಯಿಂದ ಅನೇಮಿಯಾವನ್ನು ಅಂದರೆ ರಕ್ತಹೀನತೆಯನ್ನು ನಾವು ದೂರ ಮಾಡ್ಬೋದು. ಫಾಲಿಕ್ ಆ್ಯಸಿಡ್ ಇದೆ, ಹಾಗೆಯೇ ಜಿಂಕ್, ಕಾಪರ್, ಮೆಗ್ನೀಷಿಯಂ ಅಂಶಗಳು ಕೂಡ ಹೇರಳವಾಗಿ ಉಂಟು. ಆ್ಯಂಟಿಸೆಪ್ಟಿಕ್ ಗುಣ ಈ ಹುಲ್ಲಿನಲ್ಲಿ ಇರೋದ್ರಿಂದ ತಲೆಗೆ ಹಚ್ಚೋದ್ರಿಂದ ತಲೆಯ ಹೊಟ್ಟನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಹಾಗೆಯೇ ಮನೆಯಲ್ಲಿರುವಂತಹ ಸಾಕು ಪ್ರಾಣಿಗಳಿಗೆ ಇದರ ಆಯಿಲನ್ನು ಹಚ್ಚೋದ್ರಿಂದ ಅದಕ್ಕೆ ಯಾವುದೇ ಇನ್ಸೆಕ್ಟ್ನ ಕಾಟ ಬಾರದಂತೆ ನಾವು ನೋಡ್ಕೊಳ್ಬೋದು. ಈ ಗಿಡಕ್ಕೆ ಹೆಚ್ಚಿನ ಆರೈಕೆ ಬೇಡ, ಅದರ ಸ್ಟೆಮ್ ಇದ್ದರೆ ಸಾಕು. ಅದರಿಂದ ಒಂದು ಗಿಡದಿಂದ ಅದೆಷ್ಟೋ ಗಿಡವನ್ನು ಪೊದೆ ಪೊದೆಯಾಗಿ ನಾವು ಬೆಳಿಬೋದು. ಒಣಗಿದ ಎಲೆಯಿಂದ ಹಿಡಿದು ಇದರ ಎಲ್ಲ ಪಾರ್ಟ್ಗಳು ಕೂಡ ತುಂಬ ಯೂಸ್ಫುಲ್. ಇದರಿಂದ ಸೂಪ್ ಮಾಡ್ತಾರೆ, ಆಯಿಲ್ ಮಾಡ್ತಾರೆ, ಟೀ ಮಾಡ್ತಾರೆ. ಇದರ ಎಲೆಗಳನ್ನು ಕಟ್ ಮಾಡಿ ಸ್ಟೋರ್ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆಯೇ ಅದರ ಫ್ಲೇವರ್ ಎಷ್ಟು ದಿನಕ್ಕೂ ಕೂಡ ಹಾಳಾಗುವುದೇ ಇಲ್ಲ. ನೀರನ್ನು ದಿನಾಲ್ ಹಾಕ್ತಾ ಸೂರ್ಯನ ಬೆಳಕಿದ್ದಂತಹ ಜಾಗದಲ್ಲಿ ಈ ಗಿಡವನ್ನು ನಟ್ಟರೆ ಆ ಗಿಡ ಸೊಂಪಾಗಿ ಬೆಳೀತದೆ. ಪಾಟಲ್ಲಿ ಕೂಡ ನಾವು ಬೆಳಿಬೋದು, ಹಾಗೆಯೇ ಮಣ್ಣಿನಲ್ಲಿ ಕೂಡ ಬೆಳಿಬೋದು. ಚೆನ್ನಾಗಿ ಪಾಟ್ ಮಿಕ್ಸಿಂಗ್ ಅಂದರೆ ಗಾರ್ಡನ್ ಸಾಯಿಲ್ ಇದ್ದರೆ ಚಂದ ಬೆಳೀತದೆ. ಹಾಗೆಯೇ ಹಟ್ಟಿ ಗೊಬ್ಬರದ ಹುಡಿ ಅಥವಾ ಹೊಯ್ಗೆ ಎಲ್ಲ ಮಿಕ್ಸ್ ಮಾಡಿ ಗಿಡವನ್ನು ನಟ್ಟರೆ ಸೊಂಪಾಗಿ ಬೆಳೀತದೆ. ಒಂದು ಗಿಡವನ್ನು ನಟ್ಟರೆ ಒಂದು ಮೂರು ವಾರಕ್ಕಾಗುವಾಗ ಪೊದೆಯಾಗಿಯೇ ಬೆಳೆಯುವಂಥ ಇದೊಂದು ಗಿಡ. ಹಾಗಾಗಿ ಈ ಗಿಡವನ್ನು ಬೆಳೆಯೋದು ತುಂಬ ಈಸಿ.
ಪೊದೆಯ ರೂಪದಲ್ಲಿ ಬೆಳೆಯುವಂಥ ಈ ಸಸ್ಯ ಗಂಟುಗಳನ್ನು ಒಳಗೊಂಡಿರ್ತದೆ. ಎಷ್ಟೋ ಗಿಡಗಳು ಒಂದೇ ಗಿಡದಲ್ಲಿ ಕವಲು ಹೊಡಿತದೆ, ಹಾಗೆಯೇ ಸೊಂಪಾಗಿ ಬೆಳೀತದೆ. ಹಾಗಾಗಿ ಎಷ್ಟೊಂದು ಉಪಯೋಗವಿರುವಂತಹ ಈ ಲೆಮನ್ ಗ್ರಾಸ್ನ ಪ್ರತಿ ಮನೆಯಲ್ಲಿ ಕೂಡ ಬೆಳೆಯೋದು ಉತ್ತಮ. ಹಾಗಾಗಿ ಇವತ್ತಿನ ನನ್ನ ವಿಡಿಯೋ ಲೆಮನ್ ಗ್ರಾಸ್ದಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.